ಡೌನ್ ಐತಲ್ಲ, ಬೇಗ ಹೋಗ್ಬಿಡುತ್ತಾ.
ಸೊ ಹೀಗೆ ಶಾರ್ಟ್ಕಟ್ಟಲ್ಲಿ ಮುಂದುವರ್ತಾ ಬಂದಾಗ ನಮಗಿಲ್ಲಿ ಸಿಗೋದೇ ಒಂದು ಬ್ರಿಡ್ಜ್ ಸಿಗುತ್ತೆ, ಸೇತುವೆ. ಸೊ ನೀರಿರೋದಕ್ಕೆ ಸೊ ಎಲ್ಲ ಹರಿದಿರ್ತಕ್ಕಂಥ ನೀರು ಇಲ್ಲಿಂದ ಹಿಂಗೆ ಹೋಗುತ್ತೆ ಅನ್ಸುತ್ತೆ. ಸೂಪರ್ ಇದೆ. ಓಕೆ, ನಮ್ಮ ಪಯಣ ಮತ್ತೆ ಮುಂದುವರೆದಿದೆ.
ಕೈಯಲ್ಲಿ
Okay, Yamaha R one five and M T Yamaha Yamaha family. ಅವ್ರ ಫೀಲಿಂಗ್ ಅದು, ಯಾರೋ ಇವನೆಲ್ಲ, ಯಾರೋ ನೀವೆಲ್ಲ ಅಂತ ಕೇಳ್ತದೆ ಅವನು. ಟ್ರಿಪ್ಪಲ್ಲಿ ಈ ಥರ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಬೇಕು, ಇಲ್ಲಾಂದರೆ ಬೋರ್ ಅನ್ಸ್ಬಿಡುತ್ತೆ.
ಹಾಂ
ಸೂಪರ್ ಇದೆ. ತುಂಬ ಜಾರುತ್ತೆ ಗುರು ಸ್ವಾಮಿ. ಆರಾಮಾಗಿ ಇಲ್ಲಿಂದ ಇಲ್ಲಿಗೆ ಜಾರ್ಕ ಬಂಡಿ ಆಟ ಆಡ್ಬೋದು. ಆಡೋಣ, ಹಿಡಿಯಕ್ಕೆ ನೀನು ಕೆಳಗಡೆ ಇದ್ರೆ ಬರ್ತೀವಪ್ಪ. ಅಮೃತ್, ನಂಗೆ ಇಂಥ ಪ್ಲೇಸ್ಗಳಂತ ತುಂಬ ಇಷ್ಟ ಕಣ. ಹಾಂ, thank you, thank you so much. ಹಾಂ, ಕೊಡೋಣ ಬಾ. ಏ ಇಲ್ಲಿ ನೋಡ್ರು ಹೆಂಗಿದೆ, ಸೂಪರ್ ಇದೆ. I think ಇಲ್ಲಿ ಮಳೆಗಾಲ ಟೈಮಲ್ಲಿ ಒಳ್ಳೆ ನೀರು ಬರುತ್ತೆ ಅನ್ಸುತ್ತೆ, ಜೋಗ್ ಫಾಲ್ಸ್ ಥರ. ಹಾಂ, ನಾರ್ಮಲ್ ದಾರಿಯಲ್ಲಿ ಹೋಗೋದು ನಥಿಂಗ್ ಸ್ಪೆಷಲ್, ಅಡ್ಡ ದಾರಿಯಲ್ಲಿ ಹೋಗೋದು ಸಮಥಿಂಗ್ ಸ್ಪೆಷಲ್. ಓಕೆ, ಹೋಗೋಣ ಬನ್ನಿ. ಹಾಂ ಹಾಂ, ಸೂಪರ್ ಇದೆ. ಇಲ್ಲಿಂದ ಎಗರಬೇಕು, ಒಳ್ಳೆ ವಾಟರ್ ಫ್ಲೋ ಆಗ್ತಿದೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಅಪ್ಪ ಪ್ಲೇಸ್ ಮಾತ್ರ.
ಏನು ಗುರು ಇಲ್ಲಿ ಲವ್ ಜಿಹಾದ್ ಎಲ್ಲ ಬರ್ದಿದ್ದಾರೆ. Love you Kolar, Jammu Naveen. Hi Jammu Naveen. Okay super. Hi ಪುಟ್ಟ, ಹಾಯ್ ಹೇಳು. Hi, say hi. Bye. Hi, super place. ಹಾಂ ಎಸ್. ಏ ಮಳೆಗಾಲದ ಟೈಮಲ್ಲಿ ಬಂದು ಒಳ್ಳೆ ನೀರು ಇರುತ್ತೆ ಅನ್ಸುತ್ತೆ.
ಏ ಹೆವಿ ನೀರು ಹರಿಯುತ್ತೆ ಇಲ್ಲಿ.
ಹಾಂ, ಯಾವಾಗ ಒಂದ್ಸರಿ ಬರಬೇಕು ನಿಜವಾಗ್ಲೂ.
ಬಂದು ನೋಡು.
ಹಾಂ, ಅಂದರೆ ನೇಚರ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಏನು ಅದು ಹಿಂಗೆಲ್ಲ ಒಣಗಿರಲ್ಲ.
ವಿಂಟರಲ್ಲೇ ಹಿಂಗಿರುತ್ತೆ ಅಂದರೆ ಸಮ್ಮರಲ್ಲಿ ಸೂಪರ್ ಇರುತ್ತೆ.
ಹ್ಞೂ ಹಿಂಗಿರುತ್ತೆ. ಪೆಟ್ರೋಲ್ ಹಾಕ್ಸ್ಕೊ.
ಓಕೆ, ಆಲ್ಮೋಸ್ಟ್ ಬೈಕ್ಗಳ ಹತ್ರ ಬಂದ್ಬಿಟ್ವಿ. ಬೈಕ್ ಪಾರ್ಕ್ ಮಾಡಿರೋ ಹತ್ರ ಬಂದ್ಬಿಟ್ವಿ. ಏನಿರ್ಬೇಕು? Okay, Yamaha R one five and M T Yamaha Yamaha family. ಅವ್ರ ಫೀಲಿಂಗ್ ಅದು, ಯಾರು ಇವನೆಲ್ಲ, ಯಾರು ನೀವೆಲ್ಲ ಅಂತ ಕೇಳ್ತೀವಿ. ಟ್ರಿಪ್ಪಲ್ಲಿ ಈ ಥರ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಬೇಕು, ಇಲ್ಲಾಂದರೆ ಬೋರ್ ಅನ್ಸ್ಬಿಡುತ್ತೆ.
ಹಾಂ.
ಸೂಪರ್ ಇದೆ.